Tungabhadra ಜಲಾಶಯದ 19ನೇ Crest Gate ಆಗಸ್ಟ್ 10ರಂದು ರಾತ್ರಿ 11 ಗಂಟೆ ಸಮಯದಲ್ಲಿ ಕೊಚ್ಚಿಕೊಂಡು ಹೋಗಿದೆ. ಇದೀಗ ತಾತ್ಕಾಲಿಕವಾಗಿ ಸ್ಟಾಪ್ಲಾಗ್ ಗೇಟ್ನ ಅಳವಡಿಕೆಯ ಕಾರ್ಯ ನಡೀತಾ ಇರುವಂಥದ್ದು. ನಿನ್ನೆಯಿಂದ ಈ ಒಂದು ಕಾರ್ಯ ಆರಂಭವಾಗಿರುವಂಥದ್ದು. ಆದರೆ ಕೆಲ ಅಡೆತಡೆಗಳು ಬರ್ತಾ ಇರುವ ಹಿನ್ನೆಲೆಯಲ್ಲಿ ಅವುಗಳನ್ನು ನಿವಾರಿಸುವಂಥ ಒಂದು ಕೆಲಸವನ್ನು ಸಿಬ್ಬಂದಿ ಮಾಡ್ತಾ ಇರುವಂಥದ್ದು. ಇದೀಗ ನಾವು ಜಲಾಶಯದ ಮುಂಭಾಗದಲ್ಲಿ ಇದ್ದೇವೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. 19ನೇ ಕ್ರಸ್ಟ್ ಗೇಟ್ ಏನು ಆಗಸ್ಟ್ 10ರಂದು ಕೊಚ್ಚಿಕೊಂಡು ಹೋಯಿತು. ನಂತರ ಅದಕ್ಕೆ ಸ್ಟಾಪ್ಲಾಗ್ ಗೇಟನ್ನು ಅಳವಡಿಕೆ ಮಾಡಲಿಕ್ಕೆ ತಂತ್ರಜ್ಞರು ಮತ್ತು ಸಿಬ್ಬಂದಿ ಮುಂದಾಗಿದ್ರು. ನಿನ್ನೆಯಿಂದ ಈ ಸ್ಟಾಪ್ಲಾಗ್ ಗೇಟ್ನ ಅಳವಡಿಕೆಯ ಕಾರ್ಯ ಆರಂಭವಾಗಿರುವಂಥದ್ದು. ನಿನ್ನೆ ಮೊದಲ ಎಲಿಮೆಂಟನ್ನು ಅಳವಡಿಸಲಿಕ್ಕೆ ಸಾಕಷ್ಟು ಸಿದ್ಧತೆಯನ್ನು ನಡೆಸಿಕೊಂಡು ಎಲಿಮೆಂಟನ್ನು ಅಳವಡಿಸುವಂಥ ಒಂದು ಕಾರ್ಯಕ್ಕೆ ಕೂಡ ಚಾಲನೆಯನ್ನು ನೀಡಲಾಗಿತ್ತು. ಆದರೆ ಎಲಿಮೆಂಟ್ ಅಳವಡಿಕೆಯ ಕಾರ್ಯಕ್ಕೆ ಚಾಲನೆ ನೀಡಿದ ನಂತರ ಅನೇಕ ಅಡೆತಡೆಗಳು ಇದೀಗ ಸಿಬ್ಬಂದಿಗೆ ಎದುರಾಗ್ತಾ ಇರುವಂಥದ್ದು. ಪ್ರಮುಖವಾಗಿ ಏನಂತಂತಂದರೆ ಎಲಿಮೆಂಟಿನ ಉದ್ದ ಸ್ವಲ್ಪ ಅಂದರೆ ಹೆಚ್ಚಾಗಿರುವಂಥದ್ದು. ಯಾಕಂದರೆ ಎರಡೂ ಕಡೆ ಅದನ್ನು ಅಳವಡಿಸಬೇಕಾಗಿದೆ. ಹೀಗಾಗಿ ಉದ್ದದ ಅಂದರೆ ಸ್ವಲ್ಪ ಉದ್ದದ ಎಲಿಮೆಂಟನ್ನು ತಯಾರಿಸಲಾಗಿತ್ತು. ಆದರೆ ಎರಡೂ ಕಡೆ ಹೋಗಿ ಅದು ಸರಿಯಾಗಿ ಕೂಡಲಿಕ್ಕೆ ಆಗದ ಹಿನ್ನೆಲೆಯಲ್ಲಿ ಇದೀಗ ಕೌಂಟರ್ ಪಾರ್ಟ್ ಏನು ಕಬ್ಬಿಣದ ತುಂಡುಗಳಿದಾವೆ, ಅದನ್ನು ತೆಗೆಯುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಮೇಲ್ಗಡೆದಂಥ ಇನ್ನೊಂದು ಸ್ಕೈ ವಾಕ್ ಏನಿದೆ ಅದನ್ನು ಕೂಡ ತೆಗೆಯುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಪ್ರತಿಯೊಂದು ಕ್ರಸ್ಟ್ ಗೇಟಿನ ಮೇಲೆ ಈ ಕೌಂಟರ್ ಪಾರ್ಟ್ಗಳು ಇರುವಂಥದ್ದು ನಾವು ಕೂಡ ದೃಶ್ಯಗಳಲ್ಲಿ ಗಮನಿಸಬಹುದಾಗಿದೆ. ಯಾಕೆಂದರೆ ಅವುಗಳ ಆಧಾರದ ಮೇಲೆಯೇ ಈ ಕ್ರಸ್ಟ್ ಗೇಟ್ಗಳ ನಿರ್ವಹಣೆ ಮಾಡಲಾಗ್ತದೆ. ಕ್ರಸ್ಟ್ ಗೇಟನ್ನು ಕೆಳಗಿಳಿಸುವುದು, ಮೇಲಕ್ಕೇರಿಸುವುದು ಸೇರಿದಂತೆ ಏನು ಕ್ರಸ್ಟ್ ಗೇಟ್ಗಳ ನಿರ್ವಹಣೆ ಇರ್ತವೆ, ಅವುಗಳನ್ನು ನಿರ್ವಹಣೆ ಮಾಡಲಿಕ್ಕೋಸ್ಕರನೇ ಈ ಜಲಾಶಯದ ಮೇಲ್ಭಾಗದಲ್ಲಿ ಈ ಕೌಂಟರ್ ಪಾರ್ಟ್ ಕಬ್ಬಿಣದ ತುಂಡುಗಳನ್ನು ಅಳವಡಿಸಿರ್ತಾರೆ. ಆದರೆ ಇದೀಗ ಈ ಹೊಸ ಎಲಿಮೆಂಟನ್ನು ಅಳವಡಿಸಲಿಕ್ಕೆ ಈ ಕೌಂಟರ್ ಪಾರ್ಟ್ ಅಡ್ಡಿಯಾಗಿತ್ತು. ಅದನ್ನು ಕಳೆದ 1 ಗಂಟೆ ನಿರಂತರವಾದಂಥ ಒಂದು ಕಾರ್ಯಾಚರಣೆ ಮಾಡೋದ್ರ ಮುಖಾಂತರ ಅದನ್ನು ತೆಗೆಯುವಂಥ ಒಂದು ಕೆಲಸವನ್ನು ಮಾಡಿರುವಂಥದ್ದು. ಮತ್ತೊಂದು ಕಡೆ ಅಂತಂದರೆ ಈ ಸ್ಕೈ ವಾಕ್ ಕೂಡ ಅಡ್ಡಿಯಾಗಿದೆ. ಆ ಸ್ಕೈ ವಾಕ್ ತೆಗೆದ ನಂತರ ಮೇಲ್ಗಡೆಯಿಂದ ಈ ಪ್ರಥಮ ಒಂದು ಎಲಿಮೆಂಟನ್ನು ಅಳವಡಿಸುವಂಥಕ್ಕೆ ಕಾರ್ಯಕ್ಕೆ ಇದೀಗ ಸಿಬ್ಬಂದಿ ಮುಂದಾಗಿರುವಂಥದ್ದು. ಯಾಕಂದರೆ ಇದು 64 ಅಡಿ ಉದ್ದದ ಮೊದಲ ಎಲಿಮೆಂಟ್ ಆಗಿರ್ತದೆ. ಇದನ್ನು ಕೆಳಗಡೆಯಿಂದ ತೆಗೆದುಕೊಂಡು ಹೋಗಿ ಕೂರಿಸಲಿಕ್ಕೆ ಸಾಕಷ್ಟು ಕಷ್ಟ ಆಗ್ತದೆ. ಹೀಗಾಗಿ ತಂತ್ರಜ್ಞರು ಮೇಲುಗಡೆಯಿಂದ ಇದನ್ನು ತೆಗೆದುಕೊಂಡು ಬಂದು ಕೆಳಗೆ ಇಳಿಸುವಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ಆ ಮುಖಾಂತರ ಏನಂತಂತಂದರೆ ಏನು ಕೆಲ ಅಡೆತಡೆಗಳು ಉಂಟಾಗ್ತದವೆ, ಆ ಅಡೆತಡೆಗಳನ್ನ ನಿವಾರಿಸುವಂಥ ಒಂದು ಕೆಲಸಕ್ಕೆ ಮುಂದಾಗಿರುವಂಥದ್ದು. ಇನ್ನು ಈ ರೀತಿಯ ಪ್ರಯತ್ನ ದೇಶದಲ್ಲಿ ಮೊದಲ ಬಾರಿಗೆ ಆಗ್ತಾ ಇರುವಂಥದ್ದು. ಹೀಗಾಗಿ ಸಾಕಷ್ಟು ಕೆಲ ತೊಂದರೆಗಳು ಕೂಡ ಉದ್ಭವಿಸ್ತಾ ಇರುವಂಥದ್ದು. ಬರುವಂಥ ಸಮಸ್ಯೆಗಳನ್ನು ಪರಿಹರಿಸಿ ಮೊದಲ ಎಲಿಮೆಂಟನ್ನು ಅಳವಡಿಸಲಿಕ್ಕೆ ಬೇಕಾದಂಥ ಎಲ್ಲ ಕ್ರಮಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಕೆಲವೇ ಗಂಟೆಗಳಲ್ಲಿ ಈ ಮೊದಲ ಎಲಿಮೆಂಟ್ ಅಳವಡಿಕೆಯ ಕಾರ್ಯ ಕೂಡ ಆರಂಭವಾಗ್ತಾ ಇರುವಂಥದ್ದು. ಕ್ಯಾಮರಾಮನ್ ಮಾರುತಿ ಜೊತೆ ಸಂಜಯ್, TV9 Koppal.